ನಮಸ್ಕಾರ, ನಮ್ಮ ಬೆಂಗಳೂರಿಗೆ ಸ್ವಾಗತ. ನಾನ್ ಧನುಶ್ರೀ ಪೂಜಾರಿ. ಈತ ವೃತ್ತಿಪರ ಆಟೋ ಡ್ರೈವರ್, ಮದುವೆ ಕೂಡ ಆಗಿತ್ತು. ಹಣ ಮಾಡಬೇಕು ಅನ್ನೋ ಉನ್ಮಾದಕ್ಕೆ ಬಿದ್ದ ಗಂಡ ಮಾಡಿದ್ದು ಹೆಂಡತಿಯ ಮಾರಾಟ. ಗಂಡನ ಹುಚ್ಚಾಟದಲ್ಲಿ ಹೆಂಡತಿಯ ಪಾತ್ರವೇನು, ಏನ್ ಮಾಡಿದ್ರು, ಈಗೇನಾಯ್ತು ಗೊತ್ತಾ? ಈ ಸ್ಟೋರಿ ನೋಡಿ.
ಹಣ ಅಂದ್ರೆ ಹೆಣನೂ ಬಾಯ್ಬಿಡುತ್ತೆ ಅನ್ನೋ ಮಾತಿದೆ. ಈ ಮಾತನ್ನ ಈ ದಂಪತಿ ನೋಡಿದ್ಮೇಲೆ ಹೇಳಿರ್ಬೇಕು ಅನ್ಸುತ್ತೆ. ಹಣ ಸಂಪಾದನೆ ಮಾಡಬೇಕು ನಿಜ, ಹಾಗಂತ ಕಂಡ ಹೆಂಡತಿಯನ್ನೇ ಬೇರೆಯವರಿಗೆ ಕೊಡೋದಂದ್ರೆ ಸರಿನಾ? ಶಾಕ್ ಆಯ್ತಾ? ನಿಜಾರಿ ನಾವು ಇರೋದು. ಇವನೇ ನೋಡಿ ತನ್ನ ಹೆಂಡತಿಯನ್ನೇ ಬಳಸ್ಕೊಂಡು ಹಣ ಮಾಡೋಕ್ ಮುಂದಾತಕ. ತನ್ನ ಹೆಂಡತಿಯನ್ನೇ ವಿಧವೆ ಅಂತ ಉದ್ಯಮಿಗಳಿಗೆ ಪರಿಚಯ ಮಾಡಿಸ್ತಿದ್ದ ಖಲೀಂ. ಕೆಲಸ ಕೊಡಿ ಅಂತ ಕೇಳ್ತಿದ್ದ. ಪರಿಚಯ ಆದ್ಮೇಲೆ ಟಚ್ನಲ್ಲಿ ಇಟ್ಕೊಳ್ಳಿ ಸಾರ್ ಅಂತ ನಂಬಿಸ್ತಿದ್ನಂತೆ. ಒಮ್ಮೆ ಟಚ್ಗೆ ಬಂದ್ರೆ ಹೋಟೆಲ್ನಲ್ಲಿ ರೂಮ್ ಬುಕ್ ಆಗ್ತಿತ್ತಂತೆ. ಆಗ ಅಖಾಡಕ್ಕೆ ಇಳಿತಿದ್ದ ಗಂಡ ಕಾಸು ಮಾಡುವುದಕ್ಕೆ ಸ್ಕೆಚ್ ಹಾಕ್ತಿದ್ನಂತೆ. ಈ ಫೋಟೋದಲ್ಲಿ ಕಾಣ್ತಿರೋ ಈಕೆಯ ಹೆಸರು ಸಭಾ. ಗಂಡ ಕಲ್ಲುಗುಂಡಿನ ಹಾಗಿದ್ರು ವಿಧವೆ ಪಟ್ಟ ಕಟ್ಕೊಂಡು ಕಂಡು ಕಂಡವರಿಗೆ ಬಲೆ ಬೀಸ್ತಿದ್ದ ಬಿಂಗಾಣಗಿತ್ತಿ. ಆಟೋ ಚಾಲಕ ಖಲೀಂನ ಹಣದಾಸಿಗೆ ಕಂಡವರಿಗೆ ಸೆರಗು ಹಾಸುವ ನಾಟಕ ಆಡಿ ಹನಿ ಟ್ರಾಪ್ಗೆ ಬಳಸ್ತಿದ್ಲು ಅನ್ನೋ ಆರೋಪದಲ್ಲಿ ಅಂಧರಾಗಿದ್ದಾಳೆ. ಕೆಲಸ ಕೊಟ್ಟು ಆಶ್ರಯ ನೀಡಿದ್ದ ಉದ್ಯಮಿಗೆ ಪಂಗನಾಮ ಹಾಕಲು ಹೋಗಿ ಕಂಬಿ ಹಿಂದೆ ಸೇರಿದ್ದಾರೆ ಈ ಕಿಡಿಗೇಡಿಗಳು. ಕೆಲಸಕ್ಕೆ ಸೇರಿ ವಯ್ಯಾರ ಮಾಡಿದ್ದ ಸಭಾ ಮೊದಲಿಗೆ ನಂಬಿಕಸ್ಥಳಂತೆ ಇದ್ಲು. ಆ ಬಳಿಕ RR ನಗರದ ಲಾಡ್ಜ್ನಲ್ಲಿ ರೂಮ್ ಮಾಡಿ ಉದ್ಯಮಿಗೆ ಕರೆ ಮಾಡಿ ಬನ್ನಿ ಅಂದಿದ್ಲಂತೆ. ತೆಳ್ಳಗೆ ಬೆಳ್ಳಗಿರೋ ವಿಧವೆ ಕರೆದ್ರೆ ಸುಮ್ಮನಿರ್ತಾನ, ಮೆಲ್ಲಗೆ ರೂಮ್ಗೆ ಹೋಗಿ ಲಾಕ್ ಮಾಡಿದ್ದಾನೆ. ಕತ್ತಲ ಕೋಣೆಯಲ್ಲಿ ಸರಸ ಸಲ್ಲಾಪ ಇನ್ನೇನು ಶುರುವಾಗಬೇಕು ಅನ್ನೋ ಟೈಮ್ಗೆ ಬಾಗಿಲು ಬಡಿದ ಶಬ್ದ ಉದ್ಯಮಿಗೆ ದಿಗಿಲು ಹುಟ್ಟಿಸಿತ್ತು. ಇದ್ಯಾರಪ್ಪ ಈ ಟೈಮಲ್ಲಿ ಅಂತ ಮನಸ್ಸಲ್ಲೇ ಬೈಕೊಂಡು ಬಾಗಿಲು ತೆಗೆದ ಉದ್ಯಮಿಗೆ ಎದುರಾಗಿದ್ದು ಅದೇ ಆಟೋ ಡ್ರೈವರ್. ಸಭಾಳನ್ನು ಪರಿಚಯ ಮಾಡಿಕೊಟ್ಟ ಡ್ರೈವರ್ ಆಟೋ ಡ್ರೈವರ್ ಆಗಿ ಆಕೆಯ ಗಂಡನಾಗಿ ಎಂಟ್ರಿ ಕೊಟ್ಟಿದ್ದ. ಗಂಡನ ಜೊತೆಗೆ ಇನ್ನಿತರರು ಫೋಟೋ ತೆಗೆಯೋಕೆ ಶುರು ಮಾಡಿದ್ರು. ಬಳಿಕ ಬ್ಲಾಕ್ ಮೇಲ್ ಮಾಡಿ ಹಣಕ್ಕೆ ಡಿಮಾಂಡ್ ಮಾಡಿದ್ರು. 6 ಲಕ್ಷ ಕೊಡುವಂತೆ ಒತ್ತಾಯಿಸಿದ್ರು.
ಒಬ್ಬರು ಮಹಿಳೆಯನ್ನು ಕಳಿಸಿ ನಂತರದಲ್ಲಿ ಅವರ ತಂಡ ಒಬ್ಬ ವಿಕ್ಟಿಮನ್ನ honey trap ಮಾಡಿ ನಂತರದಲ್ಲಿ 6 ಲಕ್ಷ ದುಡ್ಡಿಗೆ ಬೇಡಿಕೆ ಇಟ್ಟಿರ್ತಾರೆ. ಜೊತೆಗೆ ಸ್ಥಳದಲ್ಲೇ ಅವನ ಹತ್ರ ಇದ್ದಂಥ ಸುಮಾರು 4,000 ರೂಪಾಯಿಗಳನ್ನು ಕಿತ್ಕೊಂಡಿದ್ದಾರೆ. ಮತ್ತೆ ಮನೆಯವರಿಗೆ ಎದುರಿಸ್ತೀವಿ ಅಂತ ಹೇಳಿ 6 ಲಕ್ಷಕ್ಕೆ ಡಿಮ್ಯಾಂಡ್ ಮಾಡ್ತಾರೆ. ನಂತರದಲ್ಲಿ ಇದು ನಮ್ಮ CCP ತಂಡಕ್ಕೆ ಬಂದ ಮಾಹಿತಿ ಮೇರೆಗೆ ಇಮಿಡಿಯೇಟಾಗಿ ನಾವು ರೈಡ್ ಮಾಡಿ ರೆಡ್ ಹ್ಯಾಂಡೆಡ್ ಆಗಿ ಈ ಎಲ್ಲ ಆರೋಪಿಗಳನ್ನ ಹಿಡಿದಿದ್ದೀವಿ. ಇದರಲ್ಲಿ ಒಬ್ಬರು ಮಹಿಳೆ ಹಾಗೂ 4 ಜನ ಇನ್ವಾಲ್ವ್ ಆಗಿರ್ತಾರೆ.
ಹಣ ಕೊಡ್ತೀನಿ ಅಂತ ಉದ್ಯಮಿ ಮಾಸ್ಟರ್ ಪ್ಲಾನ್. ಬ್ಲಾಕ್ ಮೇಲ್ ಮಾಡಿದವರಿಗೆ ರೆಡ್ ಹ್ಯಾಂಡ್ ಕೋಳ.
ಹಾಸಿಗೆ ಮೇಲೆ ಆದಷ್ಟು ಹಣ ತುಂಬಿಕೊಂಡು ಹೋಗಲು ಪ್ಲಾನ್ ಮಾಡಿದ್ದ ದಂಪತಿಗೆ ಉದ್ಯಮಿ ಸರಿಯಾಗಿ ಶಾಕ್ ಕೊಟ್ಟಿದ್ದಾನೆ. ಒಂದು ಫೋನ್ ಕಾಲ್ ಮಾಡ್ತೀನಿ, ಹಣ ತರೋ ಕೇಳ್ತೀನಿ ಅಂತ ನೇರವಾಗಿ ಸಿಸಿಬಿಗೆ ಕರೆ ಮಾಡಿ ಏನೆಲ್ಲ ಆಯ್ತು ಅನ್ನೋದನ್ನ ತಿಳಿಸಿದ್ದ. honey trap ವಾಸನೆ ಸಿಕ್ತಿದ್ದ ಹಾಗೆ ಸಿಸಿಬಿ ಟೀಮ್ ಲಾಡ್ಜ್ಗೆ ಎಂಟ್ರಿ ಕೊಟ್ಟಿತ್ತು. ರೆಡ್ ಹ್ಯಾಂಡ್ ಆಗಿ ಖಲೀಂ, ಸಭಾ, ಓಬೇದ್ರಕ್ಕಿ ಮತ್ತು ಅತೀಕ್ ಎಂಬುವರನ್ನ ಬಂಧಿಸಿದ್ದಾರೆ.
ಏನು ಈ ವಿಕ್ಟಿಮ್ದು ಒಂದು ಅಂಗಡಿ ಇರುತ್ತೆ. ಈ ಅಂಗಡಿಗೆ ಇವನು ಭೇಟಿ ಕೊಡ್ತಿರ್ತಾನೆ. ಭೇಟಿ ಕೊಡ್ತಿದ್ದಂಥ ಸಂದರ್ಭದಲ್ಲಿ ಫ್ರೆಂಡ್ಶಿಪ್ ಬೆಳೆಸ್ಕೊಂತಾನೆ ಮೇನ್ ಒಬ್ಬ ಆರೋಪಿ. ಫ್ರೆಂಡ್ಶಿಪ್ ಬೆಳೆಸ್ಕೊಂಡ ನಂತರದಲ್ಲಿ ಒಬ್ರು ಅಮಾಯಕ ಹೆಂಗಸಿದಾಳೆ, ಅವಳಿಗೆ ನೆರವಾಗಿ ಅಂತ ಹೇಳಿ ಈ ರೀತಿಯಾಗಿ ಅವ್ರಿಗೆ ಸಂಪರ್ಕ ಕೊಡಿಸಿ ಈ ಫಿರ್ಯಾದಿದಾರರಿಗೆ ಮತ್ತೆ ಏನು ಮಹಿಳೆ ಇದ್ದಾಳೆ ಅವ್ರಿಗೆ ನಂತರದಲ್ಲಿ ಒಂದು 20 ದಿನಗಳ ಕಾಲ ಭೇಟಿಯಾಗೋದು ಈ ರೀತಿ ಎಲ್ಲ ನಡೆದಿರುತ್ತೆ. ನಂತರದಲ್ಲಿ ಫೈನಲಿ ಒಂದು ಲಾಡ್ಜಿಗೆ ಕರೆಸ್ಕೊಂಡು honey trap ಮಾಡೋಕ್ಕೆ ಪ್ರಯತ್ನ ಪಟ್ಟಿರ್ತಾರೆ ಮತ್ತು ಎಕ್ಸ್ಟಾರ್ಟ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿರ್ತಾರೆ.
ರಾಜರಾಜೇಶ್ವರಿ ನಗರ ಠಾಣೆಯಲ್ಲಿ ಉದ್ಯಮಿ ನೀಡಿದ ದೂರಿನ ಮೇಲೆ ಪ್ರಕರಣ ದಾಖಲಾಗಿದೆ. ಐವರು ಆರೋಪಿಗಳನ್ನು ಬಂಧಿಸಿದ್ದು, ಇದೇ ರೀತಿ ಬೇರೆ ಯಾರಿಗಾದರೂ ಬ್ಲಾಕ್ ಮೇಲ್ ಮಾಡಿದ್ದಾರಾ ಅನ್ನೋ ಬಗ್ಗೆ ತನಿಖೆ ಮಾಡುತ್ತಿದ್ದಾರೆ. ಆದರೂ ನೀಚತನದಲ್ಲಿ ಕಾಸು ಮಾಡಲು ಹೋದ ಐನಾತಿ ಜೋಡಿ ಕಂಬಿ ಹಿಂದೆ ಹೋಗಿದೆ. Manjunath N, crime bureau, News18.
ಖತರ್ನಾಕ್ ಜೋಡಿ ಕಾಸು ಮಾಡೋ ಸ್ಟೋರಿನ ನೋಡಿದ್ರಲ್ವಾ? ಈಗ ಇನ್ನೊಂದು ಜೋಡಿಯನ್ನ ತೋರಿಸ್ತೀವಿ ನೋಡಿ. ಇವರ ಟಾರ್ಗೆಟ್ ಕೂಡ ಹಣ ಇರೋ ಉದ್ಯಮಿಗಳು. ಆದ್ರೆ ಇವರು honey trap ಮಾಡ್ತಾ ಇರ್ಲಿಲ್ಲ, ಇನ್ನೇನೋ ಮಾಡ್ತಿದ್ರು ನೋಡಿ.
Colour colour note, colour colour ಕಾಗೆ, ಅಸಲಿ ನೋಟು ತೋರಿ ನಕಲಿ ಕೊಟ್ಟು ಧೋಖಾ. ಮಂಗನ ಹಾಗೆ ಏನ್ ಹೇಳಿದ್ರು ಕೇಳ್ತಾರೆ ಅನ್ನೋದು ಗೊತ್ತಾಗ್ಬಿಟ್ರೆ ಕಾಗೆಯನ್ನೇ ಕೋಗಿಲೆ ಅಂತ ನಂಬಿಸಿ ಟೋಪಿ ಹಾಕೋ ಜನ ಬೆಂಗಳೂರಿನಲ್ಲಿ ಹೆಚ್ಚಾಗಿದ್ದಾರೆ. ಇಲ್ ನೋಡಿ, ಈ ಫೋಟೋದಲ್ಲಿ ಕಾಣ್ತಿದ್ದಾನಲ್ಲ, ಇವನ ಹೆಸರು ಇಮ್ರಾನ್ ಶೇಖ್. ಥೇಟ್ ದುಬೈ ಬಾಬು ತರ ಬಿಲ್ಡಪ್ ಕೊಡ್ತಿದ್ದ. ಉದ್ಯಮಿಗಳನ್ನು ನಂಬಿಸಿ ದೋಖಾ ಮಾಡೋದನ್ನೇ ಕಾಯಕ ಮಾಡ್ಕೊಂಡಿದ್ದ. ದೆಹಲಿ ಮೂಲಕ ಇಮ್ರಾನ್ ಶೇಖ್ ತನ್ನ ಪತ್ನಿ ಜೊತೆಗೆ ಬೆಂಗಳೂರಿನಲ್ಲಿ ವಾಸವಾಗಿದ್ದ. ರಿಯಲ್ ದುಬೈ ಶೇಖ್ ಅನ್ಕೋಬೇಕು, ಅದೇ ರೀತಿ ಬಿಲ್ಡಪ್ ಕೊಡ್ತಿದ್ದ ಈತ. ನನ್ ಹತ್ರ ದುಬೈನ ಧಿರಾಮ್ ಕರೆನ್ಸಿ ಇದೆ, ಕಡಿಮೆ ಬೆಲೆಗೆ ಅಂದ್ರೆ ಅರ್ಧ ರೇಟ್ಗೆ ಕೊಡ್ತೀನಿ ಅಂತ ವಂಚಿಸಲು ಹೋಗಿ ಸಿಸಿಬಿ ಬಲೆಗೆ ಬಿದ್ದಿದ್ದಾನೆ. ಉದ್ಯಮಿಯೊಬ್ಬರನ್ನು ಪರಿಚಯ ಮಾಡಿಕೊಂಡಿದ್ದ ಶೇಖ್, ನಮ್ಮ ಬಳಿ ಕಂತೆ ಕಂತೆ ಧಿರಾಮ್ ಕರೆನ್ಸಿ ಇದೆ, ಒಂದು ಧಿರಾಮ್ ಬೆಲೆ ಭಾರತದಲ್ಲಿ 22 ರೂಪಾಯಿ ಆಗತ್ತೆ, ಅದನ್ನ 12 ರೂಪಾಯಿಗೆ ಕೊಡ್ತೀವಿ ಅಂತ ನಂಬಿಸಿದ್ನಂತೆ. ನಂಬಿಕೆ ಬರ್ಲಿ ಅನ್ನೋ ಕಾರಣಕ್ಕೆ ಒಂದು ಒರಿಜಿನಲ್ ನೋಟನ್ನ ಉದ್ಯಮಿಗೆ ಕೊಟ್ಟಿದ್ನಂತೆ.
ನನ್ನ ಹತ್ರ ಇದೇ ರೀತಿಯಾದಂಥ ಫಾರಿನ್ ಕರೆನ್ಸಿಗಳಿದೆ, ನೀವು ನನಗೆ ಇಷ್ಟು ದುಡ್ಡು ಕೊಟ್ಟರೆ ನಾನು ಇಷ್ಟು ಕರೆನ್ಸಿಗಳನ್ನ ಕೊಡ್ತೀನಿ, ಇದನ್ನು ಕನ್ವರ್ಟ್ ಮಾಡಿ ಕೊಡಿಸ್ತೀನಿ, ನಿಮಗೆ ದುಪ್ಪಟ್ಟು ಲಾಭ ಆಗುತ್ತೆ ಅಂತ ಹೇಳಿ ಏನೋ ಒಂದು ವಂಚನೆ ಮಾಡ್ತಿದ್ದಂಥ ಟೀಮ್ ಮೆಂಬರ್ಸ್ಗಳನ್ನ ನಾವು ಸುಮಾರು 2 ವಾರಗಳಿಂದ ಫಾಲೋ ಅಪ್ ಮಾಡ್ತಿದ್ವಿ. ನಂತರದಲ್ಲಿ ನಿನ್ನೆ ಈ ಟೀಮಿನ ಒಬ್ಬ ಮೆಂಬರ್ ಸಿಕ್ಕಿಬಿದ್ದಿದ್ದಾನೆ. ಇದರಲ್ಲಿ ಇನ್ನೊಬ್ಳು ಲೇಡಿ ಇದ್ದಾಳೆ, ಅವಳು ಅಬ್ಸ್ಕಾಂಡಿಂಗ್ ಇದ್ದಾಳೆ. ಹಾಗೂ ಜೊತೆಗೆ ಇವ್ರ ಜೊತೆ ಇದ್ದಂತಹ ಇನ್ನೂ ಯಾರ್ಯಾರಿದ್ದಾರೆ ಈ ಟೀಮಲ್ಲಿ ಅನ್ನೋದನ್ನು ನಾವು ನೋಡಬೇಕಾಗಿದೆ.
ಒರಿಜಿನಲ್ ನೋಟು ಹಿಡ್ಕೊಂಡು ಪರೀಕ್ಷೆ ಮಾಡಿದ ಉದ್ಯಮಿ ಒರಿಜಿನಲ್ ಅನ್ನೋದು ಗೊತ್ತಾಗಿತ್ತು. ಹಾಫ್ ರೇಟ್ ಚೀಪ್ ರೇಟ್ಗೆ ದೊಡ್ಡ ಮಟ್ಟದ ಲಾಭ ಮಾಡಿಕೊಳ್ಳೋಣ ಅಂತ ಹೋದ ಉದ್ಯಮಿಗೆ ಕಲರ್ ಜೆರಾಕ್ಸ್ ಕೊಟ್ಟು ಎಸ್ಕೇಪ್ ಆಗಿದ್ದಾನೆ. ನಕಲಿ ಅಂತ ಗೊತ್ತಾದ್ಮೇಲೆ ಸಿಸಿಬಿಗೆ ದೂರು ಕೊಟ್ಟಿದ್ದು ಮಡಿವಾಳ ಮಾರ್ಕೆಟ್ ಬಳಿ ಬಂಧಿಸಿದ್ದಾರೆ. ಪತ್ನಿ ಪರಾರಿಯಾಗಿದ್ದಾಳೆ.
ಇವ್ರುಗಳು ಇನ್ನೂ ಹಲವಾರು ನೋಟ್ಗಳು ಈ ಥರ ಇದೆ, ಇನ್ನೂ ಬಂಡಲ್ ಗಟ್ಟಲೆ ನೋಟ್ ಇದೆ, ಕಡಿಮೆ ದುಡ್ಡಿಗೆ ಇವೆಲ್ಲ ಕೊಡ್ತೀವಿ, ನೀವು ಕನ್ವರ್ಟ್ ಮಾಡ್ಕೊಬೋದು ಅಂತ ಹೇಳಿ ಆಮಿಷ ಒಡ್ಡಿ ಈ ರೀತಿಯಾಗಿ ಒಂದು ಏನು ವಂಚನೆ ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ರು. ಈ ಒಂದು ಟೀಮನ್ನು ಒಬ್ಬ ವ್ಯಕ್ತಿಯನ್ನು ನಾವು ಸದ್ಯಕ್ಕೆ ಅರೆಸ್ಟ್ ಮಾಡಿದ್ವಿ. ಇವರೆಲ್ಲ ಇಲ್ಲೇ ಬೆಂಗಳೂರಲ್ಲೇ ಸದ್ಯಕ್ಕೆ ವಾಸ ಆಗಿದ್ದಾರೆ. ಒಂದು ಬಾಡಿಗೆ ಮನೆ ಪಡೆದುಕೊಂಡು ಇವರು ಸದ್ಯಕ್ಕೆ ಆಕ್ಟಿವ್ ಆಗಿ ವರ್ಕ್ ಮಾಡ್ತಿರ್ತಾರೆ.
ಮಡಿವಾಳ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಯಾರಾದ್ರೂ 100 ರೂಪಾಯಿ ಹಣವನ್ನ 50 ರೂಪಾಯಿಗೆ ಕೊಡ್ತೀನಿ ಅಂದಾಗಲೇ ನೀವು ಅರ್ಥ ಮಾಡ್ಕೋಬೇಕು, ಕೊಡ್ತಿರೋನ ತಲೆಗೆ ಪೆಟ್ಟು ಬಿದ್ದಿದ್ಯಾ ಅಂತ. ಇಲ್ಲದಿದ್ರೆ ಮೋಸ ಅನ್ನೋದು ಕನ್ಫರ್ಮ್. ಅದನ್ನ ಅತಿಯಾಸೆ ಗತಿಕೇಡು ಅನ್ನಬಹುದು. Manjunath N, crime bureau, News18.
Tirumala Shettihalli SPG ಆಸ್ಪತ್ರೆಯಲ್ಲಿ ಭ್ರೂಣ ಹತ್ಯೆ ಕೇಸ್ ತನಿಖೆ ಚುರುಕುಗೊಂಡಿದೆ. ಈ ಮಧ್ಯೆ ತನಿಖೆ ವೇಳೆ ಬಗೆದಷ್ಟು ಸ್ಫೋಟಕ ಮಾಹಿತಿಗಳು ಬಯಲಾಗ್ತಿವೆ. ಹೀಗಿರುವಾಗ ಪ್ರಕರಣದ ಕಿಂಗ್ ಪಿನ್ ಪೊಲೀಸರ ಬಲೆಗೆ ಬಿದ್ದಿದ್ದಾನೆ. ಇದರ ಜೊತೆ ಜೊತೆಗೆ ಸರ್ಕಾರವು ಜನರಿಗೆ ಬಹುಮಾನ ಘೋಷಣೆ ಮಾಡಿದೆ. ಎಸ್ಪಿಜಿ ಆಸ್ಪತ್ರೆಯ ಕರ್ಮಕಾಂಡ ಬಗೆದಷ್ಟು ಬಯಲು. ಪೊಲೀಸರ ಬಲೆಗೆ ಬಿದ್ದ ಖತರ್ನಾಕ್ ಡಾಕ್ಟರ್. ತಿರುಮಲ ಶೆಟ್ಟಿ ಎಸ್ಪಿಜಿ ಆಸ್ಪತ್ರೆಯ ಕರ್ಮಕಾಂಡ ದಿನಕ್ಕೊಂದು ರೀತಿ ಬಯಲಾಗ್ತಿದೆ. ಪೊಲೀಸರ ವಿಚಾರಣೆ ವೇಳೆ ಅಚ್ಚರಿ ವಿಚಾರಗಳು ಬೆಳಕಿಗೆ ಬರ್ತಿವೆ. ನಾಲ್ವರು ಮಹಿಳೆಯರನ್ನ ಕೆಲಸಕ್ಕೆ ಇಟ್ಟುಕೊಂಡು ಸಾಕಷ್ಟು ಅಕ್ರಮ ಮಾಡ್ತಿದ್ದ ಡಾಕ್ಟರ್ ಶ್ರೀನಿವಾಸ್ ಬಲೆಗೆ ಬಿದ್ದಿದ್ದಾನೆ. ಹಳ್ಳಿ ಜನರು ಬಂದ್ರೆ ಮಾತ್ರ ಭ್ರೂಣ ಪತ್ತೆ ಮಾಡಿ ಹತ್ಯೆ ಮಾಡ್ತಿದ್ದ ಅನ್ನೋದು ಬೆಳಕಿಗೆ ಬಂದಿದೆ. ಹೊಸಕೋಟೆಯಿಂದ ಬೆಂಗಳೂರು ಕಡೆಗೆ ಬರುವಾಗ ಪೊಲೀಸರು ಬಂಧಿಸಿ ವಿಚಾರಣೆ ನಡೆಸುತ್ತಿದ್ದಾರೆ. ಆಸ್ಪತ್ರೆಯಲ್ಲಿ ಕಸದ ಬುಟ್ಟಿಯಲ್ಲಿ ಸಿಕ್ಕ ಭ್ರೂಣದ ತಾಯಿಯನ್ನ ಪೊಲೀಸರು ಪತ್ತೆ ಮಾಡಿದ್ದಾರೆ. ಮೊದಲನೆಯದ್ದು ಹೆಣ್ಣು ಮಗು ಆಗಿತ್ತು, ಎರಡನೆಯದ್ದು ಹೆಣ್ಣು ಮಗು ಅಂತ ಗಂಡ ಅಬಾರ್ಷನ್ ಮಾಡಿಸಿದ್ದಾಗಿ ಮಹಿಳೆ ಪೊಲೀಸರ ಬಳಿ ಬಾಯ್ಬಿಟ್ಟಿದ್ದಾಳೆ. ಕೆಲವು ಖಾಸಗಿ ಆಸ್ಪತ್ರೆ ನರ್ಸ್ಗಳನ್ನೇ ಮಧ್ಯವರ್ತಿಗಳಾಗಿ ಮಾಡ್ಕೊಂಡಿದ್ದ ಅನ್ನೋದು ಕೂಡ ಬೆಳಕಿಗೆ ಬಂದಿದೆ. ಡೀಲ್ ಕುದುರಿದ್ರೆ ನರ್ಸ್ಗಳಿಗೂ ಕಮಿಷನ್ ಕೊಡ್ತಿದ್ದಂತೆ. ಹಣವಂತರು ಅಬಾರ್ಷನ್ ಮಾಡಿಸಿದ್ರೆ 1 ಲಕ್ಷ, ಉಳಿದವರಿಗೆ 50,000 ರೇಟ್ ಫಿಕ್ಸ್ ಮಾಡಿದ್ದ ಅನ್ನೋದು ಕೂಡ ಗೊತ್ತಾಗಿದೆ.
ಆಸ್ಪತ್ರೆಯಲ್ಲಿ ಮತ್ತೊಂದು ಆಶ್ಚರ್ಯಕರ ಸಂಗತಿ ಅಂದ್ರೆ ಪರವಾನಗಿ ಇಲ್ಲದೆ ಇದ್ರು 4-5 ಮಂದಿ ಮಹಿಳೆಯರಿಗೆ ಡೆಲಿವರಿ ಮಾಡಲಾಗಿದೆ. ಓರ್ವ ಖಾಸಗಿ ಆಸ್ಪತ್ರೆಯ ಮಹಿಳಾ ವೈದ್ಯ ಒಡನಾಟವಿದ್ದು ಆಕೆಗಾಗಿ ಹುಡುಕಾಟ ನಡೆಸಲಾಗ್ತಿದೆ. ಸದ್ಯ ಭ್ರೂಣ ಹತ್ಯೆ ಬಳಿಕ ಕವರ್ನಲ್ಲಿ ಹಾಕಿ ವರ್ತೂರು ಕೋಡಿಯಲ್ಲಿ ಬಿಸಾಡ್ತಿದ್ರು ಅನ್ನೋ ವಿಚಾರ ಕೂಡ ಬೆಳಕಿಗೆ ಬಂದಿದೆ. ಭ್ರೂಣ ಹತ್ಯೆ ಮಾಹಿತಿಯನ್ನ ಕೊಟ್ರೆ 1 ಲಕ್ಷ ಬಹುಮಾನ. ಮುಂದಿನ ವಾರ ಸರ್ಕಾರದ ಅಧಿಕೃತ ಘೋಷಣೆ. ಭ್ರೂಣ ಹತ್ಯೆ ಮತ್ತು ಪತ್ತೆ ವಿಚಾರದ ಬಗ್ಗೆ ನಿರ್ದಿಷ್ಟ ಹಾಗೂ ಸ್ಪಷ್ಟವಾದ ಮಾಹಿತಿಯನ್ನ ಕೊಟ್ರೆ 1 ಲಕ್ಷದವರೆಗೆ ಬಹುಮಾನ ಕೊಡಲಾಗತ್ತೆ ಅಂತ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಘೋಷಣೆ ಮಾಡಿದ್ರು. ಜೊತೆಗೆ ಕಾಲ್ ಸೆಂಟರ್ಗಳನ್ನು ಕೂಡ ಸ್ಥಾಪಿಸಲಾಗುವುದು. ಮುಂದಿನ ವಾರದೊಳಗೆ ಈ ಬಗ್ಗೆ ಅಧಿಕೃತ ಆದೇಶ ಮಾಡಲಾಗುತ್ತೆ ಅಂತಾನೂ ತಿಳಿಸಿದ್ದಾರೆ. Welcome back. ಇಷ್ಟು ದಿನ ಕೊರೋನಾ ಆತಂಕದಿಂದ ರಾಜ್ಯದ ಜನರು ದೂರವಿದ್ರು. ಆದ್ರೀಗ ಮತ್ತೆ ಕೊರೋನಾ ವೈರಸ್ ಭೀತಿ ಶುರುವಾಗಿದೆ. 7.5 ತಿಂಗಳ ಬಳಿಕ ಕೊರೋನಾ ಪ್ರಕರಣಗಳ ಸಂಖ್ಯೆ ಹೆಚ್ಚಳವಾಗಿದೆ. ಸರ್ಕಾರ ಈ ಕುರಿತಂತೆ ತುರ್ತು ಸಭೆಯನ್ನು ಕೂಡ ನಡೆಸಿದೆ. ಇದರ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲಿದೆ ನೋಡಿ.
ಇಡೀ ದೇಶವೇ ಆತಂಕದಿಂದ ನೋಡಿದ್ದು ಕೊರೋನಾ ಮಹಾಮಾರಿಯನ್ನು. ಆದರೆ ಕೊಂಚ ಬಿಡುವು ಕೊಟ್ಟಿದ್ದ ಕೊರೋನಾ ಇದೀಗ ಮತ್ತೆ ಆತಂಕ ಸೃಷ್ಟಿಸಿದೆ. 7.5 ತಿಂಗಳ ಬಳಿಕ ಹೊಸದಾಗಿ ಬರೋಬ್ಬರಿ 312 ಹೊಸ ಕೊರೋನಾ ಪ್ರಕರಣಗಳು ಪತ್ತೆಯಾಗಿ ಆತಂಕ ಮೂಡಿಸಿದೆ. ಇದರ ಬೆನ್ನಲ್ಲೇ ನೆರೆ ರಾಜ್ಯ ಕೇರಳದಲ್ಲೂ ಕೊರೋನಾ ಕೇಸ್ಗಳ ಸಂಖ್ಯೆ ಹೆಚ್ಚಾಗಿದ್ದು ಆತಂಕ ದುಪ್ಪಟ್ಟು ಆಗುವಂತೆ ಮಾಡಿದೆ. ಕೊರೋನಾ ಉಪತಳಿ JN1 ಸೋಂಕಿನ ಟೆನ್ಷನ್ ಶುರುವಾಗಿದೆ ರಾಜ್ಯ ಸರ್ಕಾರಕ್ಕೆ.
ಡಿಕ್ಲೇರ್ ಆಗಿಲ್ಲ.
ಕೊರೋನಾ ಆತಂಕ ಜೊತೆಗೆ ಕೊರೋನಾ ಉಪತಳಿ JN1 ಸೋಂಕು ಭೀತಿಯೂ ಇದೆ. ಹೀಗಾಗಿ ಕೇಂದ್ರ ಆರೋಗ್ಯ ಇಲಾಖೆ ಎಚ್ಚರಿಕೆ ಬಳಿಕ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಆರೋಗ್ಯ ಇಲಾಖೆ ಅಧಿಕಾರಿಗಳ ಜೊತೆಗೆ ಮಹತ್ವದ ಸಭೆ ನಡೆಸಿದ್ದಾರೆ. ರಾಜ್ಯದಲ್ಲಿ 58 ಆಕ್ಟಿವ್ ಕೇಸ್ಗಳಿವೆ. 47 ಮಂದಿ ಹೋಮ್ ಐಸೋಲೇಷನ್ನಲ್ಲಿದ್ದಾರೆ. ಕೋವಿಡ್ ಹೆಚ್ಚಳ ಆಗುವ ಮಾಹಿತಿ ಇದೆ ಎಂದಿದ್ದಾರೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್. ಸರ್ಕಾರಿ ಹಾಗೂ ಖಾಸಗಿ ಆಸ್ಪತ್ರೆಯಲ್ಲಿ ಟೆಸ್ಟಿಂಗ್ಗೆ ಸೂಚನೆ ಕೊಡಲಾಗಿದ್ದು, ಮಂಗಳವಾರ ತಾಂತ್ರಿಕ ಸಲಹಾ ಸಮಿತಿ ಜೊತೆ ಮತ್ತೊಂದು ಸುತ್ತಿನ ಸಭೆ ನಡೆಸುತ್ತೇನೆ ಎಂದಿದ್ದಾರೆ.
ಸುಮಾರು 58 ಆಕ್ಟಿವ್ ಪಾಸಿಟಿವ್ ಕೇಸಸ್ ಇದೆ ಇಡೀ ರಾಜ್ಯದಲ್ಲಿ. 47 ಜನ ಮನೆಯಲ್ಲೇ ಅವರಲ್ಲಿ ಐಸೋಲೇಷನ್ ಇದ್ದಾರೆ. ಇನ್ನು ಉಳಿದಿರೋ 11 ಜನ ಅವರು ಆಸ್ಪತ್ರೆಗಳಲ್ಲಿ ಅಡ್ಮಿಟ್ ಆಗಿದ್ದಾರೆ. ಈಗ ಈ ಕೋವಿಡ್ ಬಗ್ಗೆ ಈ ಒಂದು ಹೆಚ್ಚಾಗುವಂಥ ಸಾಧ್ಯತೆ ಇದೆ ಅಂತ ಏನು ಇದೆ ಮಾಹಿತಿ ನಮ್ಮ ಮುಂದೆ ಇದೆ. ಆ ಎಲ್ಲ ಒಂದು ಇನ್ಫೆಕ್ಷನ್ಸ್ಗೆ ಕೋವಿಡ್ ಟೆಸ್ಟ್ ಮಾಡ್ತಕ್ಕಂಥದ್ದು ಹೆಚ್ಚು ಮಾಡಬೇಕು ಅಂತ ಹೇಳಿದ್ದೀವಿ. ಮಂಗಳವಾರನೇ ಆ ತಾಂತ್ರಿಕ ಸಲಹಾ ಸಮಿತಿ ಸಭೆಯನ್ನು ಅವರು ಕರೀತಾ ಇದ್ದಾರೆ.
ಒಟ್ನಲ್ಲಿ ಮತ್ತೆ ಕೊರೋನಾ ಸುಳಿಗೆ ಜನರು ಸಿಲುಕುವ ಸಾಧ್ಯತೆ ಇದೆ. ಜನರು ಕೂಡ ಆರೋಗ್ಯದ ಬಗ್ಗೆ ಗಮನ ಹರಿಸಬೇಕಿದೆ. ಇಲ್ದಿದ್ರೆ ಕೊರೋನಾ ಅಬ್ಬರಿಸಿದ್ರೂ ಅಚ್ಚರಿಯಿಲ್ಲ. ಹಂಸಶ್ಯಾಮಲ, News18.
ಸುದ್ದಿ ಮುಂದುವರಿಯುತ್ತೆ ಒಂದು ಬ್ರೇಕ್ ಆದ್ಮೇಲೆ. Welcome back. ಮಳೆ ಬಂದಾಗ ಒತ್ತುವರಿ ಮಾಡೋಕೆ ಹೊರಡೋ ಪಾಲಿಕೆಗೆ ಹೈಕೋರ್ಟ್ ಚಾಟಿ ಬೀಸಿದ್ರು ಬುದ್ಧಿ ಬಂದಂತೆ ಕಾಣ್ತಾ ಇಲ್ಲ. ಹಳೆಯ ಒತ್ತುವರಿ ಸಂಪೂರ್ಣವಾಗಿ ತೆರವು ಮಾಡಲು ವಿಫಲವಾಗಿರುವುದರ ನಡುವೆಯೇ ಹೊಸ ಹೊಸ ಒತ್ತುವರಿಗಳು ಪತ್ತೆಯಾಗ್ತಾನೆ ಇದೆ. ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಒತ್ತುವರಿ ತೆರವು ಮಾಡದ ಪಾಲಿಕೆಗೆ ಹೈಕೋರ್ಟ್ ಛೀಮಾರಿ. ನಗರದಲ್ಲಿ 1000ಕ್ಕಿಂತಲೂ ಅಧಿಕ ಹೊಸ ಒತ್ತುವರಿಗಳು ಪತ್ತೆ. ಒತ್ತುವರಿ ತೆರವು ಮಾಡಿಸೋದೇ ಬಿಬಿಎಂಪಿಗೆ ತಲೆನೋವಾದಂತಿದೆ. ಅತ್ತ ಹೈಕೋರ್ಟ್ ಕೆಂಗಣ್ಣಿಗೆ ಗುರಿಯಾಗುವುದರ ಜೊತೆ ಜೊತೆಗೆ ಇತ್ತ ಹೊಸ ಹೊಸ ಒತ್ತುವರಿಗಳು ಪತ್ತೆಯಾಗ್ತಿವೆ. ಇದು ಪಾಲಿಕೆಗೆ ಟೆನ್ಷನ್ ಉಂಟು ಮಾಡಿದೆ. ಪ್ರತಿ 15 ದಿನಕ್ಕೊಮ್ಮೆ ಪಾಲಿಕೆ ಒತ್ತುವರಿ ತೆರವು ವರದಿಯನ್ನ ಹೈಕೋರ್ಟ್ಗೆ ಸಲ್ಲಿಕೆ ಮಾಡುತ್ತಲೇ ಇದೆ. ಈ ವೇಳೆ ಪ್ರತಿ ವರದಿಯಲ್ಲೂ ಹೊಸ ಹೊಸ ಒತ್ತುವರಿಗಳು ಹೈಕೋರ್ಟ್ ಗಮನಕ್ಕೆ ಬರುತ್ತಿದ್ದು, ನ್ಯಾಯಪೀಠ ಪಾಲಿಕೆ ಅಧಿಕಾರಿಗಳಿಗೆ ಛೀಮಾರಿ ಹಾಕಿದೆ. ಇತ್ತೀಚೆಗೆ ಪಾಲಿಕೆ ಹೈಕೋರ್ಟ್ಗೆ ಕೊಟ್ಟ ಮಾಹಿತಿಯ ಪ್ರಕಾರ ನಗರದಲ್ಲಿ ಈಗ ಒಟ್ಟಾರೆ 4281 ಒತ್ತುವರಿಗಳು ತೆರವಿಗೆ ಬಾಕಿ ಇದೆ. ಈ ಪೈಕಿ 3147 ಒತ್ತುವರಿಗಳು ಹಳೆಯದಾಗಿದ್ದು, 1134 ಒತ್ತುವರಿಗಳು ಹೊಸ ಒತ್ತುವರಿಗಳು ಎಂದು ಗೊತ್ತಾಗಿದೆ. ಇದನ್ನ ತ್ವರಿತಗತಿಯಲ್ಲಿ ತೆರವು ಮಾಡಬೇಕಿರೋ ಬಿಬಿಎಂಪಿಗೆ ಕಂದಾಯ ಇಲಾಖೆ ಅಧಿಕಾರಿಗಳ ನಡುವಿನ ಸಮನ್ವಯತೆಯ ಕೊರತೆ ಎದುರಾಗಿದೆ. ತೆರವು ಮಾಡಬೇಕಾದ್ರೆ ಆಯಾ ತಾಲೂಕಿನ ತಹಶೀಲ್ದಾರ್ಗಳು ನೋಟಿಸ್ ಅನ್ನ ಕೊಡಬೇಕು. ಅದಾದ ಬಳಿಕ ಪಾಲಿಕೆ ತೆರವು ಕಾರ್ಯಾಚರಣೆಯನ್ನ ನಡೆಸಬೇಕು. ಆದ್ರೆ ಕಂದಾಯ ಅಧಿಕಾರಿಗಳು ನೋಟಿಸ್ ನೀಡುವುದು ವಿಳಂಬ ಮಾಡ್ತಿರೋದ್ರಿಂದ ತೆರವು ಕಾರ್ಯಾಚರಣೆ ನಿಧಾನವಾಗ್ತಿದೆ ಅಂತಿದೆ ಬಿಬಿಎಂಪಿ.
ನಾವು ಏನು ಕೆಲಸ ಮಾಡಬೇಕು, ರೆವೆನ್ಯೂ ಇಲಾಖೆ ಏನು ಕೆಲಸ ಮಾಡಬೇಕು, ಪೊಲೀಸ್ ಇಲಾಖೆ ನಮಗೆ ಏನು ಸಹಾಯ ಕೊಡಬೇಕು, ಎಲ್ಲ ಅದರಲ್ಲಿ ಮಾನ್ಯ ಮುಖ್ಯ ನ್ಯಾಯಾಧೀಶ್ ಅವರ ಪೀಠಿಗೆ ಹೋಗಿ ಅದರಲ್ಲಿ ಅನುಮೋದನೆ ಪಡೆದಿರುತ್ತೇವೆ. ಆ ಪ್ರಕಾರ ನಾವು 15-15 ದಿವಸಕ್ಕೆ ರಿವ್ಯೂ ಮಾಡ್ತಾ ಇದ್ದೇವೆ.
ಇದರ ಮಧ್ಯೆ ಒತ್ತುವರಿ ತೆರವಿಗೆ ನೋಟಿಸ್ ನೀಡುವ ಜವಾಬ್ದಾರಿಯನ್ನ ನಗರ ಜಿಲ್ಲಾಧಿಕಾರಿಗೆ ವಹಿಸಬೇಕು ಅಂತ ಕೋರ್ಟ್ ಮುಂದೆ ಪಾಲಿಕೆ ವಾದ ಮಂಡಿಸಿದೆ. ಈ ಮೂಲಕ ಸಮನ್ವಯತೆ ಸಾಧಿಸಿ ನೋಟಿಸ್ ಜಾರಿ ಮಾಡಿ ತ್ವರಿತಗತಿಯಲ್ಲಿ ಕಾರ್ಯಾಚರಣೆ ಮುಗಿಸುವುದರ ಜೊತೆಗೆ ಹೊಸ ಒತ್ತುವರಿಗಳು ದಾಖಲಾಗದಂತೆ ಎಚ್ಚರ ವಹಿಸಬಹುದು ಅನ್ನೋದು ಪಾಲಿಕೆಯ ವಾದ. ಆದರೆ ಇದಕ್ಕೆ ನ್ಯಾಯಾಲಯ ಇನ್ನೂ ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿಲ್ಲ. ಆಶಿಕ್ ಮುಲ್ಕಿ, News18 Bengaluru. ಇದಾಗಿತ್ತು ಇವತ್ತಿನ ನಮ್ಮ ಬೆಂಗಳೂರು. ನೋಡ್ತಾ ಇರಿ News18. ಜಾಲ ನಮ್ಮದು, ಬಲ ನಿಮ್ಮದು.
Headlines presented by Infra Market.